ಐತಂತೆ ನಿಮ್ ಒಂದ್ಸಲನೂ ಫೋನ್ ಮಾಡಿಲ್ಲ ಅವರು?
ಹಾಂ, ಟಾರ್ಚರ್ ಆಯ್ತು. ಫೋನ್ ಮಾಡಿಲ್ಲ ಸರ್, ಇವತ್ತು ಮಾಡ್ಯಾರ.
ಮೂರು ತಿಂಗಳಿಂದ ನಿಮ್ಗೆ ಟಚ್
ಸ್ವಲ್ಪ ಹಂಗೆ ಮಾಡಾಕತ್ತಾರ, ಹಿಂಗೆ ಮಾಡಾಕತ್ತಾರ ಅಂತ. ಇಲ್ಲ ಆಗತ್ತೆ, ನಾನು ಹೇಳ್ತೀನಿ ಸಂಶಯ ಏಜೆಂಟ್ ಅವ್ರಿಗೆ ಮಾತಾಡಿ ಅದು ಏನು ಅನ್ನೋದು ಬಗೆಹರಿಸ್ತೀನಿ ಅಂತ ಹೇಳ್ಕೊಂತ ಹೋಗಿನಿ.
ಹಾ
ಆಮೇಲೆ ಕುರಾನ್ ಓದಿಸೋದು ಮಕ್ಕಳಿಗೆ, ಕುರಾನ್
ಅಂತ ಕರ್ಕೊಂಡು ಹೋಗಿದ್ರು.
ಬೇರಾದ್ರೂ ಸಮಸ್ಯೆ ಐತಾ ಹೇಳ ಈ ಬೇರೆ ಸಮಸ್ಯೆ ಐತಾ ಬೇರೆದ್ರಿಗೂ?
ಓದಿಸೋದು ಬೇರೆದವ್ರಿಗೂ ಸಮಸ್ಯೆ ಅಂತ ಕೇಳೀನಿ ಸರ್.
ನೀವು ಏಜೆಂಟ್ರಿಗೆ ದುಡ್ಡು ಕೊಟ್ಟಿದ್ರಾ?
ಏ ಕೊಟ್ಟಿವಿ ಸರ್, ಐವತ್ತು ಸಾವಿರ ರೂಪಾಯಿ ಕೊಟ್ಟಿವಿ, ಐವತ್ತು ಸಾವಿರ ರೂಪಾಯಿ.
ಎಷ್ಟು ಕೊಟ್ಟಿದ್ರಿ? ಎಷ್ಟು? ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರಿ. ಆ ಪಾಸ್ಪೋರ್ಟ್ ವೀಸಾ ಅವರೇ ಮಾಡಿಸ್ಕೊಟ್ರ?
ಇಲ್ಲ, ಯಾರು
ಅವನು
ಕೊಪ್ಪಳದವನು ಸರ್.
ಜನ ಇವರು ನಮ್ಮ ಕೊಪ್ಪಳದ ನಿವಾಸಿಗಳು. ಒಂದೂವರೆ ತಿಂಗಳಿಂದ ಇವ್ರ ಮಿಸ್ಸಸ್ಸು ಚಾಂದಿನಿ ಅಂತೇಳಿ, ಚಾಂದ್ ಸುಲ್ತಾನ್ ಅಂತೇಳಿ ಒಬ್ಬ ಏಜೆಂಟ್ರು, ಸೌದಿ ಅರೇಬಿಯಾ ಏಜೆಂಟ್ರು ಇವ್ರನ್ನ ಸಂಪರ್ಕ ಮಾಡಿದಾರೆ. ಮಾಡಿ ಅಲ್ಲಿ ಅರಬ್ಬಿ ಶಿಕ್ಷಣಕ್ಕೆ ಇವರು ನಮ್ಗೆ ಬೇಕಾಗ್ತಾರೆ, ಶಿಕ್ಷಣ ಮಕ್ಕಳಿಗೆ ನಾವು ಕೊಡಬೇಕಾಗಿದೆ, ಇವ್ರ ಥ್ರೂ ಕಳಿಸ್ಕೊಡ್ರಂತ ಇವ್ರು ಕೇಳ್ಕೊಂಡಿದ್ದಾರೆ.
ಹ್ಮ್
ಆರ್ಥಿಕ ಒಂದು ಇವ್ರಿಗೆ ಏನು ಇವತ್ತು ಕೊರತೆ ಇರೋದ್ರ, ಒಂದು ಏನು ಫೈನಾನ್ಷಿಯಲಿ ಪ್ರಾಬ್ಲಮ್ ಇರೋದ್ರಿಂದ ಇವರು ಒಂದು ಸ್ವಲ್ಪ ಸಹಾಯ ಆಗ್ಬೋದು ಅಂತ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಹೋದ ನಂತರ ಆ ಅಮ್ಮಗೆ ಭಾಳಷ್ಟು ಚಿತ್ರಹಿಂಸೆ ಕೊಡ್ತಾ ಇದ್ದಾರಂತೆ. ಮತ್ತು ಊಟ ಅವ್ರಿಗೆ ಸರಿಯಾಗಿ ಕೊಡ್ತಾ ಇಲ್ಲ. ಒಂದು ಬ್ರೆಡ್ ಎರಡು ಬ್ರೆಡ್ ಕೊಟ್ಟು ಒಂದು ರೂಮ್ನಲ್ಲಿ ಕೂಡಿ ಹಾಕೋದು. ಆಮೇಲೆ ಈಗ ಆಯಮ್ಮ ಸ್ವಲ್ಪ ಅಂದ್ರೆ ಅವರಿಗೆ ಉಲ್ಟಾ ನನಗೆ ಈ ಥರ ನೀವು ಮಾಡೋದಾರೆ ಹಾಗೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಹ್ಮ್
ಈ ಬೇರೆ ಕಡೆ ಹೋದು ಇಟ್ಟಿದ್ದಾರಂತ.
ಹ್ಮ್
ಇವತ್ತು ಹದಿನೈದು ದಿವಸದಿಂದ ಒಟ್ಟು ಫೋನ್ ಕಾಲ್ ಇದ್ದಿಲ್ಲ, ಇವತ್ತೇನೋ ಫೋನ್ ಕಾಲ್ ಮಾಡಿದಾರಂತ. ಅದು ನನ್ನ ಮಕ್ಕಳು ನಾನು ನೋಡಲೇಬೇಕು, ಮಾತಾಡ್ಬೇಕಂದ್ಮೇಲೆ ಮತ್ತು ಅವರು ಭಯಭೀತರಾಗಿದ್ದಾರೆ. ನಮ್ಮ ಕ ನಮ್ಮನ್ನ ಇಲ್ಲಿಂದ ಕರೆಸ್ಕೋಬೇಕಂತೇಳಿ ಅವರು ಯಾರಿಗೆ ಅವರ ಹಸ್ಬೆಂಡ್ಗೆ ಒತ್ತಾಯ ಮಾಡಿದ್ದಾರೆ. ನಾನು ತೊಗೊಂಡಿದ್ದೇನೆ ಅವ್ರದ್ದು ಏನು ಏಜೆಂಟ್ರ ನಂಬರ್ ಕೊಟ್ಟಿದ್ದಾರೆ, ಮತ್ತು ಅಲ್ಲಿ ಇವ್ರ ಮಿಸ್ಸಸ್ ನಂಬರು ಮತ್ತು ಫೋಟೋ ತೊಗೊಂಡಿದ್ದೀನಿ.
ಈಗ ಏನ್ ಮಾಡ್ತೀರಿ?
ನಮ್ಮ ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಅದಲ್ಲ, ವಿದೇಶಾಂಗ ವ್ಯವಹಾರ ಮಂತ್ರಿ ಸುಷ್ಮಾ ಸ್ವರಾಜ್ ಅವ್ರನ್ನ ಮತ್ತು ಅನಂತ್ ಕುಮಾರ್ ಜೊತೆ ಮಾತಾಡಿ ಅವ್ರಿಗೊಂದು ಪರಿಹಾರ ಕಂಡು ಹಿಡಿತಕ್ಕಂಥ ಕೆಲಸ ಮಾಡಿ.
ಹ್ಮ್.